ಈ ವಿಡಿಯೋದಲ್ಲಿ ಶೈಲಪುತ್ರಿಯ ಪೌರಾಣಿಕ ಕಥೆಗಳು, ಆಧ್ಯಾತ್ಮಿಕ ಮಹತ್ವ ಮತ್ತು ನವದುರ್ಗೆಯ ಮೊದಲ ದಿನದ ಪೂಜೆಯ ವೈಶಿಷ್ಟ್ಯಗಳನ್ನು ಸಂಪೂರ್ಣವಾಗಿ ವಿವರಿಸಲಾಗುತ್ತದೆ. ಶಕ್ತಿ, ಶುದ್ಧತೆ ಮತ್ತು ಧೈರ್ಯದ ಪ್ರತೀಕರಾಗಿ ಶೈಲಪುತ್ರಿಯ ಆರಾಧನೆ ನಮ್ಮ ಜೀವನದಲ್ಲಿ ದೈವಿಕ ಶಕ್ತಿಯನ್ನು ಹೆಚ್ಚಿಸಲು ಕರ್ನಾಟಕದ ಹಿಂದೂ ಸಂಪ್ರದಾಯಗಳಲ್ಲಿ ಮಹತ್ವ ಪಡೆದಿದೆ. ಹೀಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಮತ್ತು ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ. ಶೈಲಪುತ್ರಿ ದೇವಿ ಹಿಂದೂ ಧರ್ಮದಲ್ಲಿ ಮಹತ್ವವುಳ್ಳ ದೇವತೆ ಮತ್ತು ನವರಾತ್ರಿಯ ಮೊದಲ ದಿನದ ಪೂಜೆಗೆ ಅರ್ಹವಾದ ನವದುರ್ಗೆಯ ಮೊದಲ ರೂಪ. ಅವಳ ಹೆಸರು ಶೈಲಪುತ್ರಿ. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿಯೇ ಅಂದರೆ ಮಗಳು, ಅದು ತಾತ್ಪರ್ಯವಾಗಿಯೇ ಪರ್ವತದ ಮಗಳು ಎಂದು ಬರುತ್ತದೆ. ಪರ್ವತ ರಾಜ ಹಿಮವಂತ ಮತ್ತು ದೇವಿ ಮೈನಾವತಿಯ ಪುತ್ರಿಯಾಗಿರುವ ಶೈಲಪುತ್ರಿ ಪಾರ್ವತಿ ದೇವಿಯ ಶುದ್ಧ, ಶಕ್ತಿ ಸಂಪನ್ನವಾದ ರೂಪವಾಗಿದೆ. ಭೌತಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿರುವ ಇವಳು ನವದುರ್ಗೆಯ 9 ಮಾದರಿಗಳ ಮೊದಲ ದೇವಿ. ಶೈಲಪುತ್ರಿಯ ಪೌರಾಣಿಕ ಹಿನ್ನೆಲೆ ಅತ್ಯಂತ ಓತಪ್ರೋತವಾಗಿದೆ. ಅವಳ ಹಿಂದಿನ ಜನ್ಮ ಸತಿ ಎಂದು ಹೇಳಲಾಗುತ್ತದೆ. ಸತಿ ದಕ್ಷ ಪ್ರಜಾಪತಿಯ ಪುತ್ರಿ, ಭಗವಾನ್ ಶಿವನ ಅರ್ಧಪತ್ನಿಯಾಗಿದ್ದು, ತನ್ನ ತಂದೆಯ ದಕ್ಷನ ಮಹಾಯಜ್ಞಕ್ಕೆ ಶಿವನ ಆಹ್ವಾನ ನೀಡದೇ ಇದ್ದುದರಿಂದ ಆತ್ಮಾಹುತಿಯನ್ನು ಮಾಡಿಕೊಂಡಳು. ಇದನ್ನಾಗಿ ಪುನರ್ಜನ್ಮದಲ್ಲಿ ಸತಿ ಹಿಮವಂತನ ಮಗಳಾಗಿ ಹುಟ್ಟಿ ಶೈಲಪುತ್ರಿಯೇ ಎಂದು ಪ್ರಸಿದ್ಧಳಾಯಿತು. ಈ ಜನ್ಮದಲ್ಲಿ ಸಹ ಅವಳು ಭಗವಾನ್ ಶಿವನನ್ನು ಮದುವೆಯಾಗಿ ತನ್ನ ಶಕ್ತಿ ಮತ್ತು ಶುದ್ಧತೆಯನ್ನು ಪ್ರದರ್ಶಿಸಿ ಪರಾಶಕ್ತಿಯ ಪ್ರತಿರೂಪವಾಗಿ ಕಾಣಿಸಿಕೊಂಡಳು. ಇದರಿಂದ ಶೈಲಪುತ್ರಿಯನ್ನು ಪ್ರಕೃತಿ ಶಕ್ತಿಯ ಶುದ್ಧತೆ ಮತ್ತು ಸ್ಥಿರತೆಯ ಪ್ರತೀಕ ಅಂತರ್ಜ್ಞೆಯಾಗಿ ಪರಿಗಣಿಸಲಾಗುವುದೆಂದು ತಿಳಿದುಬರುತ್ತದೆ. ದೇವಿಯ ರೂಪ ಮತ್ತು ಲಕ್ಷಣಗಳು ನಿಖರವಾಗಿವೆ. ಅವಳ ಎರಡು ಕೈಗಳಲ್ಲಿ ವಿಭಿನ್ನ ಸಂಕೇತಗಳು ಕಾಣಬಹುದು. ಬಲಗೈಯಲ್ಲಿ ತ್ರಿಶೂಲ, ತ್ರಿಶೂಲವು ಶಕ್ತಿಯ ಮತ್ತು ಸಂರಕ್ಷಣೆಯ ಸಂಕೇತ ಮತ್ತು ಎಡಗೈಯಲ್ಲಿ ಶುದ್ಧತೆಯನ್ನು ಸೂಚಿಸುವ ಕಮಲದ ಹೂವನ್ನು ಹಿಡಿದಿರುತ್ತಾಳೆ. ಅವಳು ನಂದಿ ಎಂಬ ಹಸುರುವಾಣೆಯ ಮೇಲೆ ಸವಾರಿಯಾಗಿದ್ದು, ಅವಳ ಮುಖವು ಶಾಂತಿಯನ್ನು ಪ್ರತಿಬಿಂಬಿಸುತ್ತಿದೆ. ಅವಳ ತಲೆ ಮೇಲೆ ಅರ್ಧಚಂದ್ರನಾಕೃತಿ ಕಿರೀಟವಿದೆ. ಇದು ಚಂದ್ರಮನ ಸಂಕೇತವಾಗಿ ತಲೆಯ ಮೇಲೆ ಇರುವ ಧಾರ್ಮಿಕ ಚಿಹ್ನೆಯಾಗಿ ಕಾಣಿಸುತ್ತದೆ. ಇಂತಹ ರೂಪಶಿಲ್ಪವು ಭಕ್ತರಿಗೆ ಶಕ್ತಿ, ಸ್ಥಿತಪ್ರಜ್ಞತೆ ಮತ್ತು ಶುದ್ಧತೆ ದೊರಕಿಸಲು ಪ್ರೇರಣೆಯಾಗಿದೆ. ಶೈಲಪುತ್ರಿಯ ಆಧ್ಯಾತ್ಮಿಕ ಸ್ಥಾನವು ಮೂಲಾಧಾರ ಚಕ್ರದಲ್ಲಿ ದೈವಿಕ ಶಕ್ತಿಯ ಪ್ರತಿನಿಧಿತ್ವ ಹೊಂದಿದೆ. ನವರಾತ್ರಿ ಸಮಯದಲ್ಲಿ ಮೊದಲು ಅವಳ ಪೂಜೆಯನ್ನು ಮಾಡುವುದರ ಮೂಲಕ ಭಕ್ತರು ತಮ್ಮ ಜೀವನಕ್ಕೆ ಸ್ಥಿರತೆ, ಧೈರ್ಯ ಮತ್ತು ಶಕ್ತಿ ಎನ್ನುವ ಆಂತರಿಕ ಶಕ್ತಿಯನ್ನು ಏರಿಕೆಯಾಗಿಸುತ್ತದೆ. ಅವಳ ಆರಾಧನೆಯ ಮೂಲಕ ಯೋಗಿಗಳು ತಮ್ಮ ಆತ್ಮದಲ್ಲಿನ ಮೂಲಭೂತ ಶಕ್ತಿಯನ್ನು ಅರಿತುಕೊಳ್ಳುತ್ತಾರಂತೆ. ಧ್ಯಾನ ಹಾಗೂ ಯೋಗದ ಮಾರ್ಗದಲ್ಲಿ ಹೆಚ್ಚು ಪ್ರಗತಿಯನ್ನು ಸಾಧಿಸುವ ಸಾಧ್ಯತೆ ಹೆಚ್ಚಾಗುತ್ತೆ. ಈ ರೀತಿಯ ಪೂಜೆಯಲ್ಲಿ ಭಕ್ತರು ತಮ್ಮ ಮನುಷ್ಯತ್ವದಲ್ಲಿನ ನೈರ್ಮಲ್ಯ, ಶಕ್ತಿಯ ಸಾಂದರ್ಭಿಕ ಅರಿವನ್ನು ಅನುಭವಿಸುವರು.
ನವರಾತ್ರಿ ಹಬ್ಬದ ಮೊದಲ ದಿನದಂದು ಶೈಲಪುತ್ರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಭಕ್ತರು ವಸ್ತ್ರ, ಹಳದಿ, ಹೂವು, ಕೊಂಡಿ, ಹಂಸು ಇತ್ಯಾದಿ ವಿಧಿವಿಧಾನಗಳನ್ನು ಅನುಸರಿಸಿ ಈ ದೇವಿಗೆ ಆರಾಧನೆ ಮಾಡುತ್ತಾರೆ. ಓಂ ದೇವಿ ಶೈಲಪುತ್ರೈ ನಮಃ ಎಂಬ ಶಕ್ತಿಪೀಠ ಮಂತ್ರವನ್ನು ಪಠಿಸುವ ಮೂಲಕ ದೇವಿಯ ಆಶೀರ್ವಾದ ಪಡೆದರೆ ಜೀವನದಲ್ಲಿ ಸಾರ್ಥಕತೆ, ಉತ್ತಮ ಆರೋಗ್ಯ ಮತ್ತು ಧೈರ್ಯ ಸಿಗುತ್ತದೆ ಎನ್ನಲಾಗಿದೆ. ಪರಂಪರಾಗತವಾಗಿ ಶೈಲಪುತ್ರಿಯ ಪೂಜೆ ನವದುರ್ಗೆಯ ಮೊದಲ ಹಂತವಾಗಿ ಭಾವಿಸಲಾಗುತ್ತೆ. ಇದು ಬದುಕಿನ ಮೂಲಭೂತ ಶಕ್ತಿ ಮತ್ತು ನೈರ್ಮಲ್ಯವನ್ನು ಒಪ್ಪಿಕೊಳ್ಳುವ ಪಥವಾಗಿದ್ದು, ತಿಳಿವಳಿಕೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಾಮರ್ಥ್ಯದ ಸಂಕೇತವಾಗಿದೆ. ಹೀಗಾಗಿ ತೋರಣ ಹಾಗೂ ಪೂಜೆಗಳನ್ನು ನಿಷ್ಠೆಯಿಂದ ನೆರವೇರಿಸುವ ಮೂಲಕ ಭಕ್ತರು ತಮ್ಮ ಮನಸ್ಸು ಆರೋಗ್ಯಕರ ಮತ್ತು ಶಕ್ತಿಯುತವಾಗಿರಲಿ ಎಂಬ ಆಶಯವನ್ನು ಹೊಂದಿರುತ್ತಾರೆ.